ನಿಮ್ಮೊಲುಮೆ ಈ ಕ್ಷೇತ್ರಕ್ಕೆ ನಂದಾದೀಪವಾಗಲಿ, ಮಂಗಳದ ಈ ಸುದಿನ ಮಧುರವಾಗಲಿ. ನಿಮ್ಮೊಲುಮೆ ಈ ಕ್ಷೇತ್ರಕ್ಕೆ ನಂದಾದೀಪವಾಗಲಿ.
ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿದ್ದೀರಿ. ಒಳ್ಳೆಯ ಒಂದು ನಿರ್ಧಾರ ತಗೊಂಡ ಏನು ಹಿಂದೆ ನಡೀತಾ ಬರ್ತದ ನಮ್ಮಲ್ಲಿ ವ್ಯವಸ್ಥೆ, ಅದರ ಮೂಲಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವಂಥ ಒಂದು ಕೆಲಸ ಮಾಡಿರಿ, ಹಾಳತ್ತುವಂಥ ಕೆಲಸ ಮಾಡಬಾರದು ಈ ಮೂಲಕ ಹೇಳಿ. ಅದ್ರ ಜೊತೆ ನೀವೇ ನಮ್ಮ ರೈತಿಗೆ ಇವತ್ತಿನ ದಿವಸ ಬೀದಿಗೆ ಬರಬೇಕಾಗ್ತದೆ. ಅದು ಇಲ್ಲಿ ನಮ್ಮ ತಾಲೂಕಲ್ಲಿ ಇಲ್ಲಿ ತನಕ ಆಗಿಲ್ಲ. ಅದಕ್ಕೆ ದಯವಿಟ್ಟು ಈ ಮೂಲಕ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಹುಕ್ಕೇರಿ ತಾಲೂಕಿನ ಒಂದು ಸಂಘ ಸಂಘಗಳಲ್ಲಿ ತಾವು ದಯವಿಟ್ಟು ರಾಜಕೀಯ ರಾಜಕಾರಣ ಮಾಡಕ್ಕೆ ಹೋಗ್ಬೇಡ್ರಿ.
ಮೊಬೈಲ್ ತಗೋ.
ಪಿ ಕೆ ಪಿ ಎಸ್ ಇದ್ರಕ್ಕೆ ಹೋದಾಗ ಅಲ್ಲಿ ಇದ್ದಂಥ ಎಲ್ಲ ಸಂಘದ ಡೈರೆಕ್ಟರ್ ಆಗಲಿ, ಚೇರ್ಮನ್ ಆಗಲಿ ಹೇಳ್ತಿದ್ರು, ಇಲ್ರಿ ನಮಗೆ ಭಾಳ ಲೋನ್ ಭಾಳ ಇತ್ತು, ನಮ್ಮ ತೊಂದರೆ ಭಾಳ ಇತ್ತು, ನಮ್ಮ ಬಿಲ್ಡಿಂಗ್ ಇದ್ದಿದ್ದಿಲ್ಲ, ರಮೇಶ್ ಕತ್ತಿ ಅವ್ರು ಮಾಡಿಕೊಟ್ರು. ಅಂದರೆ ಇದರ ಅರ್ಥ ಪಿ ಕೆ ಪಿ ಎಸ್ ಎಲ್ಲ ಸೊಸೈಟಿಗಳು ಇವತ್ತು ಆರ್ಥಿಕ ದೃಷ್ಟಿಯಿಂದ ಭಾಳ ಲಾಭವನ್ನು ಪಡೆದವು. ನಮ್ಮ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಅಧ್ಯಕ್ಷರಾದ ರಮೇಶ್ ಕತ್ತಿ ಅವರ ಪ್ರಯತ್ನ. ಇದು ಯಾಕೆ ಹೇಳಾಕತ್ತೀನಪ್ಪ ಅಂತ ಇದನ್ನು ನಾವು ನೆನಪಿಡಬೇಕು. ಮೊದಲು ಪಿ ಕೆ ಪಿ ಎಸ್ ಇತ್ತು, ಇಷ್ಟಿದ್ದಿದ್ದಿಲ್ಲ. ಸರ್ಕಾರದಿಂದ ನೀವು ಕೋಟ್ಯಾಂತರ ರೂಪಾಯಿ ಇವತ್ತು ಸಾಲ ಮನ್ನಾ, ಶೂನ್ಯ ರಹಿತ ಬಡ್ಡಿ ಇವೆಲ್ಲ ಕೂಡ ಇವತ್ತು ಅದನ್ನು ಫಾಯ್ದೆ ಪಡ್ಕೊಂಡು ನಮ್ಮ ತಾಲೂಕಿನ ರೈತರು ನಾವೆಲ್ಲರೂ ಕೂಡ ಇವತ್ತು ಕತ್ತಿ ಹತ್ತು ಮರಿಬಾರ್ದು.
ನಾವು ಈ ಜನರನ್ನು ಖರೀದಿ ಮಾಡಬಹುದಂತ ಭಾವನೆಯನ್ನು ಇಟ್ಟುಕೊಂಡು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಮಾಡಿದಾಗ ಸ್ವಾಭಿಮಾನದ ಸಂಕೇತವಾಗಿ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಜನ ಸ್ವಾಭಿಮಾನಕ್ಕೆ ನಾವು ಹಿಂದೆ ಸರಿಯೋದಿಲ್ಲ, ನಾವು ಸ್ವಾಭಿಮಾನ ಬಿಡೋದಿಲ್ಲ ಅಂತ ತಿಳಿದು ತಕ್ಕ ಪಾಠ ಕಲಿಸಿದಂತ ಜನ ಇವತ್ತು ದಿವಸ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಇವತ್ತು ಕೇವಲ ಹುಕ್ಕೇರಿ ತಾಲೂಕಿನ ಜನ. ಈ ಹುಕ್ಕೇರಿ ತಾಲೂಕಿನ ಜನರಂತೆ ಇವತ್ತು ದಿವಸ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿರ್ಬೋದು ಅಥವಾ ಮತಕ್ಷೇತ್ರದಲ್ಲಿರ್ಬೋದು, ಸ್ವಾಭಿಮಾನವನ್ನ ಪುಟದೆಬ್ಬಿಸುವಂತ ಕೆಲಸ ಆಗಬೇಕು. ಇನ್ನೊಬ್ಬರ ಆಳಾಗಿ ಇರುವಂತ ದಿನಗಳ ಹೋದು ಆ ದಿನಗಳನ್ನು ಕಳಿಬೇಕಾದ್ರೆ ಇವತ್ತು ದಿವಸ ನಾವು ಸ್ವಾಭಿಮಾನದಿಂದ ನಾವು ಬದುಕಬೇಕು. ನಾವು ನಮ್ಮವ್ರ ಮನೆಗೆ ಹೋಗ್ಬೇಕು, ನಮ್ಮವ್ರ ಅನ್ನೋರು ಇನ್ನೊಬ್ಬರ ಮನೆಗೆ ಹೋಗ್ಬಾರ್ದು, ಕೊಡಬಾರ್ದು ಅನ್ನೋಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಇಡೀ ಕರ್ನಾಟಕ ರಾಜ್ಯ ಹುಕ್ಕೇರಿ ತಾಲೂಕಿನ ಬಗ್ಗೆ ಚರ್ಚೆ ಮಾಡಕತ್ತದ. ಈಗ ನಾವು ಬೇರೆ ಪಕ್ಷ ಬೇರೆ ಪಕ್ಷ ಆ ಪಕ್ಷ ಈ ಪಕ್ಷ ಅಂತ ಹೇಳಿದವರು ಚುನಾವಣೆ ಸಂದರ್ಭದಲ್ಲಿ ತಮ್ಮೆಲ್ಲ ಪಕ್ಷಗಳನ್ನ ಗಾಳಿಗೆ ತೂರಿ ಕಾಂಗ್ರೆಸ್ನವರು ಒಂದ, ಬಿಜೆಪಿ ಅವರು ಒಂದ, ಸ್ವತಂತ್ರ ಪಾರ್ಟಿ ಅವರು ಒಂದ, ಎಲ್ಲರೂ ಒಂದು ಇವತ್ತು ದಿವಸ ಆ ಚುನಾವಣೆಯಲ್ಲಿ ಭಾಗವಹಿಸಿದ್ರು. ಆದರೂ ಸಹಿತ ನಮ್ಮ ತಾಲೂಕಿನ ಜನ ಅವರಿಗೆ ಇವತ್ತು ದಿವಸ ಬುದ್ಧಿಯನ್ನು ಕಲಿಸುವುದ್ರ ಮುಖಾಂತರ ನಾವು ಸ್ವಾಭಿಮಾನಿಗಳಿದೀವಿ ಅನ್ನುವಂಥ ಮಾತನ್ನು ಹೇಳಿದರು. ಅದ ನಂತರ ಡಿ ಸಿ ಸಿ ಬ್ಯಾಂಕ್ ಕಳೆದ ನಲವತ್ತು ವರ್ಷದಿಂದ ಬಹುಶಃ ಎಂಬತ್ತಾರನೇ ಇಸ್ವಿಯಾಗ ಒಂದು ಎಲೆಕ್ಷನ್ ಆಗಿತ್ತು, ನಾನ ನಂದ ಎಲೆಕ್ಷನ್. ಅವಾಗ ನಾನು ಬೆಳಗಾವಿ ಜಿಲ್ಲೆ ಅರ್ಬನ್ ಬ್ಯಾಂಕ್ಗಳಿಂದ ಆರಿಸಿ ಹೋಗ್ತಿದ್ದೆ. ಒಟ್ಟು ಒಂದು ನೂರ ನಲವತ್ತೊಂದು ಅರ್ಬನ್ ಬ್ಯಾಂಕ್ ಇದ್ದು, ಅರ್ಬನ್ ಬ್ಯಾಂಕ್ ಸೊಸೈಟಿ ಮತ್ತು ಟೀಚರ್ ಸೊಸೈಟಿ. ಅದ್ರೊಳಗೆ ಒಂದು ನೂರ ಒಂದು ಹೋಟ್ ನನಗೆ ಬಿದ್ದಿದ್ದು, ನಲವತ್ತು ಹೋಟ್ ನನಗೆ ವಿರುದ್ಧ ವಿರುದ್ಧ ನಿಂತಂತ ಮೆಟಗುಡ್ಡನವ್ರಿಗೆ ಬಿದ್ದಿದ್ದು. ಅವಾಗ ನಾ ಆಯ್ಕೆಯಾಗಿ ಹೋದ್ನಿ. ಅಲ್ಲಿಂದ ಮಣ್ಣಿವರೆಗೆ, ಮಣ್ಣಿ ಚುನಾವಣೆ ಆಯ್ತು. ಅಲ್ಲಿವರೆಗೆ ಸರ್ವಸಾಧಾರಣ ಚುನಾವಣೆ ನಮ್ಮ ತಾಲೂಕಿನಾಗ ಜನ ನೋಡಿಲ್ಲ. ನಾ ಅವಾಗ ಮೊದಲನೇ ಸಲ ನಾ ಆಯ್ಕೆಯಾಗಿ ಹೋದಾಗ ಮೂವತ್ತೊಂದು ಪಿ ಕೆ ಪಿ ಎಸ್ ಇದ್ದು ನಮ್ಮ ತಾಲೂಕಿನ, ಈಗ ತೊಂಬತ್ತೆರಡು ಪಿ ಕೆ ಪಿ ಎಸ್ ಅದ. ಅವಾಗ ಬೇ ಕೇವಲ ಹದಿನೇಳು ಸಾವಿರ ರೈತರು, ಮೂವತ್ತೊಂದು ಪಿ ಕೆ ಪಿ ಎಸ್ದಾಗ ಹದಿನೇಳು ಸಾವಿರ ರೈತರು ಮೆಂಬರ್ ಇದ್ರು. ಆ ರೈತರ ಮೆಂಬರ್ಗೆ ಅವಾಗ ನಾವು ಸಾಲ ಕೊಟ್ಟದ್ದು ಹದಿಮೂರು ಕೋಟಿ ಅರವತ್ತೊಂದು ಲಕ್ಷ. ಆದರೆ ಇವತ್ತಿಗೆ ನಮ್ಮ ತಾಲೂಕಿನಲ್ಲಿ ತೊಂಬತ್ತೆರಡು ಪಿ ಕೆ ಪಿ ಎಸ್ಗಳಿದ್ದು ಐವತ್ನಾಲ್ಕು ಸಾವಿರ ಸದಸ್ಯರು ಇದ್ದು ಅವರಿಗೆ ಸರ್ಸರ ಶೂನ್ಯ ಬಡ್ಡಿ ದರದಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿ. ಹೌದು, ಮೂವತ್ತೆರಡು ಮಂದಿ ನಿಮಗೆ ಓಟ್ ಹಾಕಿದ್ವು.
ರಮೇಶ್ ಸಾವುಕಾರ ಐವತ್ತೊಂಬತ್ತು ಬಿದ್ದಾವ. ಅವು ತಿಳಿದು ಬಿದ್ದಾವೋ ತಿಳಿದು ಬಿದ್ದಾವೋ, ಇಲ್ಲಿ ಗಾಳಿ ಬಂದಿವೋ ಹೆಂಗ್ ಬಂದಿವೋ ನಮಗ್ ಗೊತ್ತು. ಇನ್ನು ಮುಂದೆ ಗೆರೆ ಕೊರದ ನಾವು ಇತ್ತ ಇರೋರ, ನೀವು ಅತ್ತ ಇರೋರು. ಹಿಂಗ ಗೆರೆ ಕೊರದ ಬೇಕಾರೆ ನಾನು ಸೆರಗ ಹಿಡಿ. ಏ ಹಂಗೆ ಹಂಗೇನ್ ಬೇಡ ಸಾವುಕಾರ, ಎರಡು ಸೆರಗೆ ಎರಡು ಸೆರಗೆ ಹಿಡಿದ್ರಂದ್ರೆ ಗೊತ್ತಿ ನೀವು ಹತ್ತಿ. ಅದಕ್ಕೆ ದಯಮಾಡಿ ಎಲ್ಲಾ ಪಿ ಕೆ ಪಿ ಎಸ್ ನಾವು ವಿನಂತಿ ಮಾಡ್ಕೋತಾನು, ಸಹಕಾರ ಕ್ಷೇತ್ರನ ಬೇರೆ, ಇವತ್ತು ರಾಜಕಾರಣ ಬೇರೆ. ಇವತ್ತು ನಾ ಡಿ ಸಿ ಸಿ ಬ್ಯಾಂಕಿನ ನಲವತ್ತು ವರ್ಷದಿಂದ ಅದನ್ನು ಅಲ್ಲಿ ಸಹಕಾರ ಕ್ಷೇತ್ರ ಐತಿ, ದೇಶಕ್ಕೆ ಅನ್ನ ಹಾಕುವಂತ ರೈತ. ಅಲ್ಲಿ ಸಾಲ ಹೆಚ್ಚು ಕೊಡುದು, ಇನ್ನೊಂದು ಕೊಡುದು, ಮತ್ತೊಂದು ಕೊಡುದು, ಅದೇನ್ ಸರ್ ದೇಶ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಟ್ಟಿರ್ತೈತಿ, ಅದು ನಿಮ್ಮ ಮನೆ ಬಾಗಿಲು ಹೋಗಿ ಮುಟ್ಸುವಂತ ಕೆಲಸ ನಾವು ಮಾಡ್ಬೇಕು. ಆ ಒಂದ್ ನಿಟ್ಟಿನಲ್ಲಿ ಕಳೆದ ನಲವತ್ತು ವರ್ಷದಿಂದ ನಾನು ಹೆಂಗ್ ಮಾಡ್ಕೊತ ಬಂದ ಹಂಗ ಮಾಡ್ಕೊತ ಹೋಗ್ತಾನ. ಅದ್ರ ಬಗ್ಗೆ ಅದ್ರ ಬ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಬ್ಯಾಡ್ರಿ. ಏನೇ ಕೆಲಸ ಇದ್ರು ಸರ್ವಜ್ಞಾಗ ಅರವತ್ನಾಗ ಏನೇ ತೆಗೆದ್ರು ನೀವು ಬರ್ರಿ, ಹೇಳಿ ಕೇಳಿ ಮಾಡುವಂತ ಕೆಲಸ ನಾವು ಮಾಡೋಣ ಅನ್ನೋಂಥ ಮಾತನ್ನು ಹೇಳಿ.